ಎಲ್ಲರಿಗೂ ನಮಸ್ಕಾರ. Welcome to Kalpana kitchen. ಈಗ ನಾನು ಮ್ಯಾಂಗೋ ದಾಲ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ನಾನು ದಾಲ್ ಬೇಯಿಸಿ ಇಟ್ಕೊಂಡಿದ್ದೇನೆ. ಇಲ್ಲಿ ಮಾವಿನಕಾಯಿನ ಹೆಚ್ಚಿಟ್ಕೊಂಡಿದ್ದೇನೆ. ಆಮೇಲೆ ಇಲ್ಲಿ ಸಾಲ್ಟ್, ಖಾರದ ಪುಡಿ, ಅರಿಶಿಣ, ಇಂಗು, ಮೆಂತ್ಯಕಾಳನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೇನೆ. ಒಗ್ಗರಣೆಗೆ ಸಾಸಿವೆ. ಒಗ್ಗರಣೆಯಲ್ಲಿ ಸಾಸಿವೆ ಚಟಪಟ ಅಂದಿದೆ. ಈಗ ಇಂಗು ಹಾಕ್ತಾ ಇದ್ದೇನೆ. ಹುರಿದ ಮೆಂತೆ ಪುಡಿಯನ್ನು ಹಾಕ್ತಾ ಇದ್ದೇನೆ. ಅರಿಶಿಣ. ಈಗ ಮಾವಿನಕಾಯಿಯನ್ನು ಹಾಕ್ತಾ ಇದ್ದೇನೆ. ಈಗ ಮಾವಿನಕಾಯಿ ಬೇಯೋ ಸಲುವಾಗಿ ಸ್ವಲ್ಪ ನೀರನ್ನು ಹಾಕಿ ಮುಚ್ಚಿ. ಮ್ಯಾಂಗೋ ಬಾಯ್ಲ್ ಆದಮೇಲೆ ಸಾಲ್ಟ್ ಹಾಕ್ತಾ ಇದ್ದೇನೆ, ಖಾರ ಪುಡಿ ಹಾಕ್ತಾ ಇದ್ದೇನೆ. ಈಗ ಬೇಯಿಸಿಕೊಂಡ ತವೆಯನ್ನು ಹಾಕ್ತಾ ಇದ್ದೇನೆ. 5 ಮಿನಿಟ್ಸ್ ಚೆನ್ನಾಗಿ ಬಾಯ್ಲ್ ಮಾಡಬೇಕು. ಬಿಸಿ ಬಿಸಿಯಾದ ಮ್ಯಾಂಗೋ ತವ್ವಿ ಅಥವಾ ಮ್ಯಾಂಗೋ ದಾಲ್ ರೆಡಿಯಾಗಿದೆ. ಇದು ಇಷ್ಟು ಗಟ್ಟಿ ಇರಬೇಕು, ಈ ರೀತಿ ಕನ್ಸಿಸ್ಟೆಂಟ್ ಇರಬೇಕು. ಧನ್ಯವಾದಗಳು.